ರಾಜ್ಯಪಾಲರ ವಿರುದ್ಧ ಚಿಂತಾಮಣಿಯಲ್ಲಿ ಭಾರಿ ಪ್ರತಿಭಟನೆ ಸಚಿವ ಡಾ ಎಂಸಿ ಸುಧಾಕರ್ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದಕ್ಕೆ ರಾಜ್ಯದೆಲ್ಲೆಡೆ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಗೆ ಮುಂದಾಗಿದ್ದು ಇಂದು ಕಾಂಗ್ರೆಸ್ ಬೆಂಬಲಿಗರು ಬೃಹತ್ ಪ್ರತಿಭಟನೆ ನಡೆಸಿ ರಾಜ್ಯಪಾಲರು ಹಾಗೂ ಬಿಜೆಪಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು ನಗರದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ನಿವಾಸದ ಬಳಿ ಜಮಯಿಸಿದ ಕಾಂಗ್ರೆಸ್ ಕಾರ್ಯಕರ್ತರು ರಾಜ್ಯಪಾಲರ ಹಾಗೂ ಬಿಜೆಪಿ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಮೆರವಣಿಗೆ ಹೊರಟರು ಮೆರವಣಿಗೆ ನಗರದ ಪ್ರಮುಖ ರಸ್ತೆಗಳಿಂದ ಬೆಂಗಳೂರು ವೃತ್ತಕ್ಕೆ ಬಂದು ಗೋ ಬ್ಯಾಕ್ ರಾಜ್ಯಪಾಲರ ಎಂದು ಧಿಕ್ಕಾರ ಕೂಗಿದರು ರಾಜ್ಯಪಾಲರ ನಡೆ ಹಾಗೂ ಬಿಜೆಪಿ ವಿರುದ್ಧ ಘೋಷಣೆಗಳು ಕೂಗಿದರು ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್ ರವರು ಮಾತನಾಡಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪೊಲೀಸರು ತನಿಖೆಗೆ ಅನುಮತಿ ಕೇಳದಿದ್ದರೂ ಮುಡಾ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರ ನಡೆ ಸಂವಿಧಾನ ವಿರೋಧಿ ಮತ್ತು ಪ್ರಜಾಪ್ರಭುತ್ವದ ಕಗ್ಗುಲೆಯಾಗಿದ್ದು ತಕ್ಷಣವೇ ಪ್ರಾಸಿಕ್ಯೂಷನ್ ಅನುಮತಿಯನ್ನು ವಾಪಸ್ ಪಡೆಯಬೇಕು ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗಂಬೆಯಾಗಿ ಕೆಲಸ ಮಾಡುತ್ತಿದ್ದಾರೆ ಚುನಾವಣೆಯಲ್ಲಿ ಬಹುಮತ ಪಡೆದ ಕಾಂಗ್ರೆಸ್ ಸರ್ಕಾರವನ್ನು ಅಭದ್ರಗೊಳಿಸುವ ಹುನ್ನಾರ ನಡೆದಿದೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲದ ಸಿದ್ದರಾಮಯ್ಯ ವಿರುದ್ಧ ವಿನಾಕಾರಣ ಸುಳ್ಳು ಆರೋಪ ಮಾಡುತ್ತಿದ್ದಾರೆ ಅವರ ಪರವಾಗಿ ಹೈಕಮಾಂಡ್ ಮತ್ತು ಕರ್ನಾಟಕದ ಜನತೆ ಇದೆ ಎಂದರು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನೂರ ಮೂವತ್ತಾರು ಸ್ಥಾನ ನೀಡುವ ಮೂಲಕ ರಾಜ್ಯದ ಜನತೆ ಸ್ಪಷ್ಟ ಬಹುಮತ ನೀಡಿದ್ದಾರೆ ಕಾಂಗ್ರೆಸ್ನ ಶಾಸಕರನ್ನು ಖರೀದಿಸಿ ಸರ್ಕಾರ ಉರುಳಿಸಲು ಸಾಧ್ಯವಿಲ್ಲ ಎಂಬುದನ್ನು ಮನಗಂಡ ಐವತ್ತ ಆರು ಸಾವಿರ ಕೋಟಿಗಳ ಒಂದು ದೊಡ್ಡ ಕಾರ್ಯಕ್ರಮ ರೂಪಿಸ್ತಕ್ಕಂಥದ್ದು ಸುಲಭ ಇಲ್ಲ ಅಭಿವೃದ್ಧಿ ಕೆಲಸಗಳು ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಇವತ್ತು ನಿಮಗೆ ಗೊತ್ತಿದೆ ನಾವು ಎಷ್ಟೆಷ್ಟು ಮಂಜೂರಾತಿ ಮಾಡಿಸಿದ್ದೀನಿ ತಪ್ಪ ಯಾರು ಏನೋ ಬಾಣ್ಲಿ ಹತ್ತಾಕಿಲ್ಲ ಅಂತ ಹೇಳಿದ್ರು ಬಾಂಡ್ಲಿಗಳು ನಾಳೆ ನೀವು ಹತ್ತಾಕ್ ಹಾಕೋಬೇಕಾಗುತ್ತೆ ಈಗ ಹೊಸಕೋಟೆಯಿಂದ ಚಿಂತಾಮಣಿಗೆ ರೋಡ್ ಬಾಂಡ್ಲಿಗಳ ಏನೋದು ಎಷ್ಟು ಲೋಡುಗಳು ಆಗಿದೆ ಅಂತಕ್ಕಂಥದ್ದು ನೀವೇ ತಿಳ್ಕೊಬೇಕು ಟಾರು ಸದ್ಯದಲ್ಲೇ ಇವತ್ತು ಎಲ್ಲ ಟೆಂಡರ್ಗಳಾಗಿರ್ತಕ್ಕಂಥದ್ದನ್ನ ಭವಿಷ್ಯದ ಹತ್ತನೇ ದಿವಸದಲ್ಲಿ ಪೂಜೆಗಳನ್ನ ಮಾಡ್ತೀವಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಂಜೂರಾಗಿದ್ದಾವೆ ಅವೆಲ್ಲ ನಿಮ್ಮಾಗೆ ಐದು ಕೋಟಿ ಹಣ ಬಂದ್ರೆ ಐವತ್ತೈವತ್ತು ಲಕ್ಷ ಭಾಗ ಇಟ್ಬಿಟ್ಟು ನಿರ್ಮಿತಿ ಕೇಂದ್ರಕ್ಕೂ ಇನ್ನೊಬ್ಬರಿಗೂ ಕೊಟ್ಬಿಟ್ಟು ಅವ್ರ ಹತ್ರ ಕಪ್ಪು ಕಾಣಿಕೆ ಪಡ್ಕೊಂಡು ಕೆಲಸ ಮಾಡಿಸಂತ ಜಾಯಮಾನ ನಮ್ದಲ್ಲ ಕಾನೂನು ಪದವಾಗಿ ಅದು ಮೂರ್ ಕೋಟಿ ಇರ್ಬೋದು ಐದು ಕೋಟಿ ಇರ್ಬೋದು ಆರು ಕೋಟಿ ಇರ್ಬೋದು ಟೆಂಡರ್ ಮುಖಾಂತರ ಟೆಂಡರ್ ಮಾಡಿಸಿ ಅದು ಸರಿಯಾದ ರೀತಿಯಲ್ಲಿ ಕಾಮಗಾರಿ ನಿರ್ವಹಣೆ ಆಗ್ತಕ್ಕಂತ ಜವಾಬ್ದಾರಿಯಿಂದ ನಾವು ಕೈಗೊಳ್ಳತಕ್ಕಂತ ತೀರ್ಮಾನ ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು ಡಿಗ್ರಿ ಕಾಲೇಜ್ ಇರ್ಬೋದು ಪಾಲಿಟೆಕ್ನಿಕ್ ಇರ್ಬೋದು ಯಾಕೆ ಬಹಳ ಹತ್ತರದಲ್ಲಿದ್ದೀರ ನಾನು ಅವಧಿ ಶಾಸಕನಾಗಿ ಕೆಲಸ ಮಾಡಿದ್ದೀನಿ ನೀವು ಎರಡು ಅವಧಿ ಶಾಸಕರಾಗಿ ಕೆಲಸ ಮಾಡಿದ್ದೀರಿ ಜನ ತೀರ್ಮಾನ ಮಾಡ್ತಾರೆ ಈಗ ಯಾಕೆ ಮೈ ಪಂಚ್ಕೊಳ್ತಾ ಇದ್ದೀರಾ ಇನ್ನ ನಾ ಇನ್ನ ನಾಲ್ಕು ವರ್ಷ ಸರಿಸುಮಾರು ಒಂದ್ ಎರಡು ತಿಂಗಳು ಕಮ್ಮಿ ಆಗಿದೆ ನಾ ಮೂರು ವರ್ಷ ಹತ್ತು ತಿಂಗಳು ಸಮಯ ಇದೆ ಅವತ್ತು ಜನ ತೀರ್ಮಾನ ಮಾಡ್ತಾರೆ ಚಿಂತಾಮಣೆಯಲ್ಲಿ ಜನ ಮನೆಗಳು ಸಾವಿರ ಮನೆ ನಾವು ಹೆಚ್ಚುವರಿಯಾಗಿ ಮನೆಗಳು ತಂದಿರ್ತಕ್ಕಂಥದ್ದು ಲೋಕಸಭೆ ಚುನಾವಣೆ ಮುಂಚಿತವಾಗಿ ನಾನು ಹೇಳಿದ್ದೇನೆ ನೀವು ಹತ್ತು ವರ್ಷದಲ್ಲಿ ಎಷ್ಟು ಮನೆ ಹೆಚ್ಚುವರಿ ತಂದಿದ್ದೀರ ದಯವಿಟ್ಟು ಜನತೆಗೆ ತಿಳಿಸಿ ಆ ಮನೆಗಳು ಹಂಚಿಕೆ ಮಾಡಿರ್ತಕ್ಕಂಥದ್ದು ಅದಕ್ಕೊಂದು ಕಾರಣ ಇದೆ ನಾವು ಹಂತವಾಗಿ ಒಂದು ವ್ಯವಸ್ಥಿತವಾಗಿ ನಮ್ಮ ಕಾರ್ಯಕರ್ತರು ಹತ್ತು ವರ್ಷಗಳಿಂದ ನೀವು ಯಾವ ರೀತಿ ನಿಮ್ಮ ಕಾರ್ಯಕರ್ತರಿಗೆ ಯೋಜನೆಗಳನ್ನು ಹಂಚಿದ್ರೆ ನಾವು ಅಲ್ಲಿಂದಲೇ ಕಲ್ತಿರ್ತಕ್ಕಂಥದ್ದು ನೀವು ಏನಾದರೂ ಪ್ರಾಮಾಣಿಕವಾಗಿ ನಗರಸಭೆಯಲ್ಲಿ ಬಂದಂಥ ಅನುದಾನವನ್ನ ಎಲ್ಲರಿಗೂ ಹಂಚಿದ್ರೆ ನಾವು ಸರ್ಕಾರದ ಇತರ ಯೋಜನೆಗಳಲ್ಲಿ ನೀವು ಹಂಚಿದ್ರೆ ನಾವು ಆ ರೀತಿ ಹಂಚುವಂಥದ್ದು ಆಗ್ತಾ ಇತ್ತು ಈಗ ನಮ್ಮ ಕಾರ್ಯಕರ್ತರು ಹತ್ತು ವರ್ಷ ನಮಗಾಗಿ ದುಡಿದಿರ್ತಕ್ಕಂಥ ಕಾರ್ಯಕರ್ತರಿಗೆ ಇವತ್ತು ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಕ್ಕಂಥದ್ದು ನಾವು ಮಾಡ ಅವರಿಗೆ ನೋವು ಅವರ ಸ್ಪಂದನೆ ಮಾಡಬೇಕು ಅಂತಕ್ಕಂಥ ಕಾರಣದಿಂದ ನಾವೊಂದು ವ್ಯವಸ್ಥಿತವಾಗಿ ಇವತ್ತು ಇಪ್ಪತ್ತು ಪಂಚಾಯಿತಿಗಳಿಗೆ ಕೊಟ್ಟಿದ್ದೀವಿ ಉಳಿದಂಥ ಪಂಚಾಯಿತಿಗಳಿಗೆ ಮುಂದಿನ ದಿನಗಳಲ್ಲಿ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅದಕ್ಕೇನು ಹೋರಾಟ ಮಾಡ್ತೀರಂತೆ ಖಂಡಿತ ಧಾರಾಳವಾಗಿ ಹೋರಾಟ ಮಾಡಿ ನೀವೇನಾದ್ರೂ ಇದೇ ರೀತಿ ತಂದು ಕೊಟ್ಟಿದ್ರೆ ನಾನು ಒಟ್ಕೊಳ್ತಾ ಇದ್ದೆ ಅದರಿಂದ ನಗರಸಭೆಯಲ್ಲಿ ಖಾತೆಗಳ ಬಗ್ಗೆ ಅಂತ ಅಕ್ರಮ ಖಾತೆಗಳು ನೀವೇ ಮಾಡ್ತಿರ್ತಕ್ಕಂಥದ್ದು ಅಕ್ರಮ ಖಾತೆಗಳು ನಾನು ಈಗಲೂ ಹೇಳ್ತಾ ಇದ್ದೇನೆ ಕಾನೂನು ವಿರುದ್ಧವಾಗಿರ್ತಕ್ಕಂಥ ಖಾತೆಗಳು ಮಾಡಕ್ ಸಾಧ್ಯ ಇಲ್ಲ ಒಂದಲ್ಲ ಎರಡು ತಿಂಗಳಲ್ಲ ಮೂರು ತಿಂಗಳು ಧರಣಿ ಮಾಡಿ ಶಾಮಿಯಾನ ನಾನೇ ಹಾಕ್ಸ್ತೀನಿ ಇಲ್ಲ ಗ್ಲುಕೋಸ್ ಹಾಕ್ಬಿಟ್ರೆ ರಾತ್ರಿ ಹೊತ್ತು ಯಾರಿಗೂ ಗೊತ್ತಿಲ್ಲದ್ರೆ ಗ್ಲೂಕೋಸ್ ಹಾಕ್ಸುವಂತ ಕೆಲಸವನ್ನು ಮಾಡ್ಕೊಡ್ತಾರೆ ಸ್ವಲ್ಪ ನಾನು ಹತ್ತು ವರ್ಷ ನಾನು ಹತ್ತು ವರ್ಷ ಬಾಯಿ ಮುಚ್ಕೊಂಡು ಏನೋ ಜನ ಅವಕಾಶ ನಿಮಗೆ ಕೊಟ್ಟಿದ್ದಾರೆ ಅಭಿವೃದ್ಧಿ ಕೆಲಸ ಮಾಡಲಿ ಅಂತ ನಾನು ಹೆಚ್ಚು ಮಾತಾಡಿರ್ಲಿಲ್ಲ ಆದ್ರೆ ಒಂದು ವರ್ಷಕ್ಕೆ ನಿಮಗೆ ಬಹಳ ಮೈ ಪರ್ಚ್ಕೊಳ್ತಕ್ಕಂತ ಕೆಲಸಗಳು ಆಗ್ತಾ ಇದೆ ಏನಾದ್ರೂ ಸಮಸ್ಯೆ ಇದ್ರೆ ಏನಾದ್ರೂ ಹೈಟ್ ಮೆಂಟ್ ಗೀಟ್ ಮೆಂಟ್ ಬಹುಶಃ ಹಚ್ಕೊಂಡ್ರೆ ಒಳ್ಳೇದಾಗ್ತದೆ ದಯವಿಟ್ಟು ನಾನು ಇಷ್ಟೇ ನನಗೆ ನಾಲ್ಕು ವರ್ಷ ಇದೆ ನಾಲ್ಕು ವರ್ಷ ಆದ್ಮೇಲೆ ಕಡೆಯಲ್ಲಿ ಮಾತಾಡಿ ನಾನು ಅದನ್ನು ಸ್ವೀಕಾರ ಮಾಡ್ಲಿಕ್ಕೆ ರೆಡಿ ಇದ್ದೀನಿ ನಾನು ಏನ್ ಮಾಡಿದ್ದೀನಿ ಏನಿಲ್ಲ ಅಂತಕ್ಕಂಥದ್ದು ಜನರ ಕಣ್ಣಿಗೆ ಕಾಣ್ತಕ್ಕಂತ ರೀತಿಯಲ್ಲಿ ನಾನು ಕೆಲಸ ನಿರ್ವಹಿಸ್ತೀನಿ ಕಾಣೋದ ರೀತಿಯಲ್ಲಿ ಹಿಂದೆ ಬೇರೆ ಬೇರೆ ಅದು ಹಣ ಪಡಿತಕ್ಕಂತ ಮತ್ತೊಂದು ಕೆಲಸಗಳಿಗೆ ನಾನು ಕೈ ಹಾಕೋದಿಲ್ಲ ಆ ಕೆಲಸಗಳು ಯಾರು ಮಾಡಿದ್ದಾರೆ ಅವ್ರ ಮನಸ್ಥಿತಿ ಏನಿರ್ತದೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ ಕೈಗಾರಿಕೆಗಳ ವಿಚಾರದಲ್ಲಿ ಕೈಗಾರಿಕೆಗಳು ಇವತ್ತು ಕುಂಠಿತ ಆಗ್ಲಿಕ್ಕೆ ಯಾರು ಕಾರಣ ಅಂತಕ್ಕಂಥದ್ದು ಈ ನಮ್ಮ ಈ ಊರಿನ ಜನತೆಗೆ ನಮ್ಮ ಕ್ಷೇತ್ರದ ಜನತೆಗೆ ಗೊತ್ತಿದೆ ನೀವು ಜವಾಬ್ದಾರಿಯಿಂದ ನಡ್ಕೊಂಡಿದ್ರೆ ಇವತ್ತು ಬಹಳಷ್ಟು ಜನ ನಿರುದ್ಯೋಗಿ ಯುವಕರಿಗೆ ಯುವತಿಯರಿಗೆ ಉದ್ಯೋಗ ಸಿಗ್ತಕ್ಕಂಥ ಅವಕಾಶ ಆಗ್ತಾ ಇದೆ ಇವು ಯಾವ ನೀವು ತಲೆಗೆ ಹಾಕಿಕೊಳ್ಳಿಲ್ಲ ಸ್ವಲ್ಪ ನಮ್ಮವರು ವಿನಂತಿ ಮಾಡ್ಕೊಳ್ತೇನೆ ಸ್ವಲ್ಪ ತಾಳ್ಮೆಯಿಂದ ಇರಿ ಇವತ್ತು ವ್ಯವಸ್ಥೆ ಗೆಟ್ಸಿರೋದು ಸರ್ ಮಾಡೋದು ಅಷ್ಟು ಅಲ್ಲ ನಾನು ಇವತ್ತು ಬಹಳ ಪ್ರಾಮಾಣಿಕವಾಗಿ ನಮ್ಮ ಈ ಭಾಗದ ಜನರಿಗೆ ಉದ್ಯೋಗ ಸಿಗ್ಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೇನೆ ನೀವು ನೋಡ್ತಾ ಇದ್ದೀರಾ ಇವತ್ತು ಜಂಗಮಕೋಟೆಯಲ್ಲಿ ಭಾಗದಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಗುರುತಿರುವಂತದಕ್ಕೆ ಯಾರು ರಿಯಲ್ ಎಸ್ಟೇಟ್ನವರು ಕೆಲವರು ಎಲ್ಲ ಸೇರ್ಕೊಂಡು ಅದಕ್ಕೆ ವಿರೋಧ ಮಾಡತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ನಾನು ಮೊನ್ನೆ ಸ್ವತಂತ್ರ ದಿನಾಚರಣೆಯ ಭಾಷಣದಲ್ಲಿ ಸ್ಪಷ್ಟವಾಗಿ ಅಲ್ಲಿ ಯಾವ್ಯಾವ ಬೆಳೆ ಇದೆ ಎಷ್ಟು ರಿಯಲ್ ಎಸ್ಟೇಟ್ನವ್ರು ಖರೀದಿ ಮಾಡಿದ್ದಾರೆ ರಾಗಿ ಬೆಳೆ ಎಷ್ಟಿದೆ ರೇಷ್ಮೆ ಬೆಳೆ ಎಷ್ಟಿದೆ ಮಾವಿನ ತೋಟ ಎಷ್ಟಿದೆ ಗೋಡಂಬಿ ತೋಟ ಎಷ್ಟಿದೆ ನೇರಳೆ ತೋಟ ಇದು ನೀಲಗಿರಿ ಎಷ್ಟಿದೆ ಮತ್ತು ಇದು ನಮ್ಮ ಪಾಮಗ್ರಾನೇಟ್ ಎಷ್ಟಿದೆ ದಾಳಿಂಬೆ ಎಷ್ಟಿದೆ ಇವೆಲ್ಲ ವಿವರವಾಗಿ ಕೊಟ್ಟಿದ್ದೀನಿ ಖಾಲಿ ಜಾಗ ಎಷ್ಟಿದೆ ಅಂತ ಕೊಟ್ಟಿದ್ದೀನಿ ನೀವೇ ತೀರ್ಮಾನ ಮಾಡಿ ಬಹಳ ಫಲವತ್ತಾದ ಭೂಮಿ ಅಂತೆ ಕೆಲವರೆಲ್ಲ ಅಗ್ರಿಮೆಂಟ್ ಗಳ್ರಿಮೆಂಟ್ ಹಾಕಿ ಕೊಟ್ಬಿಟ್ಟಿರೋರು ಇದ್ದಾರೆ ಅವರೆಲ್ಲರನ್ನೂ ದುರುಪಯೋಗ ಮಾಡಿಕೊಂಡು ಇವತ್ತು ನೀವು ರಿಯಲ್ ಎಸ್ಟೇಟ್ ದಂಧೆಗೆ ಅವಕಾಶ ಇಲ್ಲ ಅಂತೇಳಿ ಇವತ್ತು ಅದಕ್ಕೆ ಕೆಲವ್ರನ್ನ ಪಾಪ ಯಾರೋ ಕೆಲವ್ರು ಏನ್ ಮಾಡೋದು ರೈತ ಪರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾರೆ ಸಂತೋಷ ಪ್ರಾಮಾಣಿಕವಾಗಿ ಮಾಡಿದ್ರೆ ನಂದೇನು ಅಭ್ಯಂತರ ಇಲ್ಲ ಇವತ್ತು ನಿಮ್ಮ ಮಕ್ಕಳಿಗೆ ಉದ್ಯೋಗ ಬೇಡವಾ ಇವತ್ತು ಕೂಲಿ ಮಾಡ್ತಕ್ಕಂಥವ್ರ ಮಕ್ಕಳು ಓದಿರ್ತಕ್ಕಂಥವ್ರಿಗೆ ಉದ್ಯೋಗ ಬೇಕಾ ಬೇಡವಾ ದಯವಿಟ್ಟು ಹೇಳಿರ್ತಕ್ಕಂಥದ್ದು ಕೂಲಿ ಮಾಡ್ ಮಕ್ಕಳು ಕೂಲಿನೇ ಮಾಡ್ಬೇಕಾ ಅವ್ರ ಬದುಕ ಮೇಲೆ ಬದಲಾವಣೆ ಕೈಗ ಬೇಡವಾ ಅವಕಾಶ ಬೇಕು ಉದ್ಯೋಗ ಸೃಷ್ಟಿ ಮಾಡ್ಬೇಕು ಏನ್ ಗಾಳಿಯ ಸೃಷ್ಟಿ ಮಾಡ್ಲಿಕ್ಕಾಗತ್ತ ಇವತ್ತು ಕೈಗಾರಿಕೆಗಳು ಸ್ಥಾಪನೆ ಆದ್ರೆ ಯಾವ ರೀತಿ ಆ ಭಾಗ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು ನಮಗ್ ಗೊತ್ತಿದೆ ಇವತ್ತು ರಸ್ತೆ ಮಾಡುವಂತ ಸಂದರ್ಭದಲ್ಲಿ ಇವತ್ತು ರೈತರು ಭೂಮಿ ಕಳ್ಕೊಳ್ತಾರೆ ಆದ್ರೆ ರೈತರು ಯಾರಾದ್ರೂ ವಿರೋಧ ಮಾಡ್ತಾ ಇದ್ದಾರಾ ರೈತರು ನಮಗೆ ಸೂಕ್ತವಾದಂತ ಬೆಲೆ ಕೊಡಿ ಅಂತ ಹೇಳ್ತಾ ಇದ್ದಾರೆ ಇವತ್ತು ನಾಲ್ಕು ಪಟ್ಟು ಇವತ್ತು ಸರ್ಕಾರ ಏನು ಸರ್ಕಾರದ ಗೈಡೆನ್ಸ್ ವ್ಯಾಲ್ಯೂ ಅಂತ ಕೊಡೋದಕ್ಕೆ ರೆಡಿ ಇದೆ ನಿಯಮ ಇದೆ ಅದ್ರ ಮೇಲೆ ಜಿಲ್ಲಾಧಿಕಾರಿಗಳು ಹೆಚ್ಚು ಕೊಡುವಂತದಕ್ಕೂ ಅವಕಾಶ ಇದೆ ಅದನ್ನೆಲ್ಲ ತಪ್ಪದಾರಿಗೆ ಗೆಳಿತಾ ಇದ್ದಾರೆ ಸುಳ್ಳು ಹೇಳ್ತಾ ಇದಾರೆ ಅವ್ರಿಗೆ ಕೊಡಲ್ಲ ಅಷ್ಟು ಅಂತ ಬರೀ ಎರಡು ಪಟ್ಟು ಕೊಡ್ತಾರೆ ಟ್ಯಾಕ್ಸ್ ಟ್ಯಾಕ್ಸ್ ಬರುತ್ತೆ ಫ್ರೀ ಇದು ಟ್ಯಾಕ್ಸ್ ಬರಲ್ಲ ಇದಕ್ಕೆ ಬೇರೆ ಜಮೀನು ತಗೊಂಡ್ರೆ ನಿಮಗೆ ಸ್ಟ್ಯಾಂಪ್ ಡ್ಯೂಟಿ ಎಕ್ಸಾಮಿಷನ್ ಅದು ಕೂಡ ನಿಮಗೆ ಬೆನಿಫಿಟ್ ಇದೆ ಉದ್ಯೋಗ ಯಾರು ಓದಿರ್ತಕ್ಕಂಥವರಿಗೆ ಹೆಚ್ಚಿನ ಸುದ್ದಿಗಳಿಗಾಗಿ ಮುಳುಬಾಗ್ಲು ಟೈಮ್ಸ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ ಐಕಾನ್ ಒತ್ತಿ